ನಮಸ್ಕಾರ. ನಿಮಗೆಲ್ಲ ಗೊತ್ತಿರೋ ಹಂಗೆ KAS exams date, re exams date December 29th ಇದೆ. ಅದೇ ರೀತಿ ನಮಗೆ KPSC reform ಆಗಬೇಕು ಅಂದರೆ ನಮಗೆ KPSCಲಿ ಲಾಂಗ್ ಟರ್ಮ್ ಸೊಲ್ಯೂಷನ್ಸ್ ಬೇಕು. ಹಂಗಾಗಿ ನಮಗೆ PC Hota committee implement ಮಾಡೋದ್ರಿಂದ ನಮಗೆ ಮೇನ್ಸ್ ಡೇಟು ಮತ್ತು ಇಂಟರ್ವ್ಯೂ ಡೇಟು ಮತ್ತು ಫೈನಲ್ ರಿಸಲ್ಟ್ಸ್ ಡೇಟು ನಮಗೆ UPSC ಮಾದರಿ ಥರ ನಮಗೆ KPSC exams conduct ಮಾಡಬೇಕು ಅನ್ನೋದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತಾ ಇದ್ವಿ. ಅಂದರೆ ಎಲ್ಲ ಕಡೆ ಮನವಿ ಕೊಡ್ತಾ ಇದ್ದೀವಿ. ಈಗ ಮತ್ತೆ ಎಷ್ಟು ವೇಕೆನ್ಸಿ ಇದೆ, ಅದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡ್ತಾ ಇದ್ದೀವಿ. PC Hota committee implement ಮಾಡೋದ್ರಿಂದ ತುಂಬ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗುತ್ತೆ. ಸರ್ಕಾರನು ಈ ವಿಡಿಯೋ ಮುಖಾಂತರ ನಾನು ಕೇಳೋದೇನಪ್ಪ ಅಂತಂದರೆ, ಈ ಒಂದು PC Hota committee reports ಏನಿದೆ, ಅದರಲ್ಲಿ ಇನ್ನೂ ಕೆಲವೊಂದು ಪಾಯಿಂಟ್ಸ್ ಇಂಪ್ಲಿಮೆಂಟ್ ಮಾಡೋದಿದೆ. ದಯವಿಟ್ಟು ಆ ಪಾಯಿಂಟ್ಸ್ನ ತಗೊಂಡು ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿ ಮಾಡಿಕೊಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಮತ್ತು ಸರ್ಕಾರಕ್ಕೆ ಈ ವಿಡಿಯೋ ಮುಖಾಂತರ ಮತ್ತೇನಪ್ಪ ಅಂದರೆ, ಒಂದು ಐದು ಪರೀಕ್ಷಾ ಭವನ ಆಗಬೇಕು ಕರ್ನಾಟಕದಲ್ಲಿ. North, south, East, West, centre ಅಂತ ಹೇಳಿ ಐದು ಪರೀಕ್ಷಾ ಭವನ ಆಗೋದ್ರ ಜೊತೆ ಕರ್ನಾಟಕದಲ್ಲಿ CBT, computer based test recruitment ಆಗಬೇಕು. ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಆಗೋದ್ರಿಂದ ಎಷ್ಟೊಂದು ಕರಪ್ಷನ್ನು ಕಡಿಮೆ ಆಗುತ್ತೆ. ಈಗ ನಿಮಗೆಲ್ಲ ಗೊತ್ತಿದೆ, ಬ್ಲೂಟೂತು, ಸೆಂಟರ್ ಸ್ಕ್ಯಾಮ್ಸ್ ಈ ಥರ ತುಂಬ ಆಗ್ತಾ ಇದೆ. ದಯವಿಟ್ಟು ಈ ಒಂದು ಸರ್ಕಾರ ಈ ಕೂಡಲೇ ಇದನ್ನ ಒಂದು ಕರ್ನಾಟಕದಲ್ಲಿ ಐದು ಪರೀಕ್ಷಾ ಭವನ ಅನ್ನೋದು ನಿರ್ಮಾಣ ಆದರೆ ಎಲ್ಲ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗುತ್ತೆ. ಈಗ ಮೊನ್ನೆ ಹೇಳ್ದಂಗೆ ಸುಮಾರು 2.5 ಲಕ್ಷ ನೆಕ್ಸ್ಟ್ 3 ಇಯರ್ಸಲ್ಲಿ ಜಾರಿಗೆ ತರಬೇಕಂತ ಹೇಳ್ತಾ ಇದ್ದಾರೆ ಸರ್ಕಾರ. ಬಟ್ ಆದರೆ at least per year 1.5 lakhs, ಯಾಕೆಂದರೆ ವೇರಿಯಸ್ ಡಿಪಾರ್ಟ್ಮೆಂಟಲ್ಲಿ ಟೀಚರ್ಸು ಮತ್ತು ಅದರ್ ಡಿಪಾರ್ಟ್ಮೆಂಟ್ಸಲ್ಲಿ ಎಲ್ಲ ಡಿಪಾರ್ಟ್ಮೆಂಟು ಕ್ಯಾಲ್ಕುಲೇಟ್ ಮಾಡಿದ್ರೆ more than 10 lakhs vacancy ಇದೆ. ಆದರೆ ನಮಗೆ at least per year 1.5 lakhs vacancy fill ಮಾಡೋದ್ರ ಮುಖಾಂತರ ನಮಗೆ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗುತ್ತೆ. 1.5 lakhs target ಇಟ್ಟರೆ ಅಟ್ಲೀಸ್ಟ್ 1 ಲಕ್ಷ ಆದರೂ ಫಿಲ್ ಮಾಡ್ಕೊಬೋದು ಎವ್ರಿ ಇಯರು. ಅದ್ರ ಜೊತೆ ನಮಗೇನಪ್ಪ ಅಂದರೆ ಇವೆಂಟ್ ಆಫ್ ಕ್ಯಾಲೆಂಡರ್ ಬೇಕು. Not only KAS, ಎಲ್ಲ ಡಿಪಾರ್ಟ್ಮೆಂಟ್ ವೈಸ್ ಎಷ್ಟೇ ನೋಟಿಫಿಕೇಶನ್ ಇದ್ರೂ ದಯವಿಟ್ಟು ಆ ಒಂದು ಎವ್ರಿ ಇಯರ್ ನೋಟಿಫಿಕೇಶನ್ ಆಗಿ ಎವ್ರಿ ಇಯರ್ ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಕೊಂಡು ಎಲ್ಲರಿಗೂ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿ ಮಾಡಿದ್ರೆ ತುಂಬ ಒಳ್ಳೇದಾಗುತ್ತೆ. ಮತ್ತು KPSCಲಿ ನಾವು ನೋಡೋದಾದರೆ CTI results ನಮಗೆ ವಿತ್ ಸ್ಕೋರ್ ಕಾರ್ಡ್ ಬಿಟ್ಟಿಲ್ಲ. ನಮಗೆ KSP ಮತ್ತು KEA ಒಂದು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ತಾ ಇದೆ. ಅದೇ ರೀತಿ KPSC ಒಂದು ಕಾನ್ಸ್ಟಿಟ್ಯೂಷನ್ ಬಾಡಿ ಆಗಿರೋದ್ರಿಂದ ಎಲ್ಲ ಒಂದು ರಿಸಲ್ಟ್ಸ್ದು ಒಂದು ಸ್ಕೋರ್ ಲಿಸ್ಟ್ ಬಿಟ್ಟಿದ್ರ. ಈ ಒಂದು CTIದು ಒಂದು ಸ್ಕೋರ್ ಲಿಸ್ಟ್ ಬಿಟ್ಟರೆ ತುಂಬ ಒಳ್ಳೇದಾಗುತ್ತೆ. ನಮಗೆ ತುಂಬ ಸ್ಟೂಡೆಂಟ್ಸ್ ಏನಪ್ಪಾ ಅಂತಂದ್ರೆ, ಈ ಒಂದು CTIಲಿ ತುಂಬ ಸ್ಕ್ಯಾಮ್ ಆಗಿದೆ ಅಂತ ಕೇಳ್ಪಡ್ತಾ ಇದೀವಿ. ಬಟ್ ಆದರೆ ನಾವು ಏನಾದರೂ ಒಂದು ಸ್ವಲ್ಪ ಆದ್ರೂ ಅದರಲ್ಲಿ ಹೆಚ್ಚು ಕಡಿಮೆ ಆದರೆ ನಾವು ದಯವಿಟ್ಟು ನಾವು ಈ ಕೂಡಲೇ ಅದನ್ನ ಕಂಪ್ಲೇಂಟ್ ಮಾಡ್ತೀವಿ ಅವ್ರ ವಿರುದ್ಧ. 40-50 ಲಕ್ಷ ಕೊಟ್ಟು ನಾವು CTI select ಆಗ್ತಾ ಇರೋದು ಮತ್ತೆ ತುಂಬ ನಮಗೆ ಗಾಳಿ ಸುದ್ದಿ ಅನ್ನೋದಕ್ಕಿಂತ ನಮ್ಮ ಸ್ಟೂಡೆಂಟ್ಸ್ ಹೇಳ್ತಾ ಇದ್ದಾರೆ, ಈ ಥರ ಸ್ಟೂಡೆಂಟ್ಸ್ ಅದು ದುಡ್ಡು ಕೊಟ್ಟು ಹೋಗ್ತಾ ಇದ್ದಾರೆ ಅಂತೇಳಿ. ಯಾವುದೇ ಸ್ಟೂಡೆಂಟ್ಸು ದುಡ್ಡು ಕೊಟ್ಟು ಹೋಗೋದಾದ್ರೆ ದಯವಿಟ್ಟು ಈ ಒಂದು ಎಕ್ಸಾಮ್ಸ್ ಓದಕ್ಕೆ ಹೋಗ್ಬೇಡಿ, ಬೇರೆ ಯಾವುದಾದ್ರೂ ಕೆಲಸ ಮಾಡ್ಕೊಳ್ಳಿ. ತುಂಬ ಸಾಕಷ್ಟು ಕೆಲಸ ಇದೆ ನೀವು ದುಡ್ಡು ಕೊಟ್ಟು ಹೋಗೋದಾದ್ರೆ. ಮತ್ತೆ ಸ್ಟೂಡೆಂಟ್ಸ್ ಮತ್ತು ಗ್ರೂಪ್ ಸಿ ಮತ್ತು Group B ಮತ್ತು ಗ್ರೂಪ್ ಸಿದು ಎಕ್ಸಾಮ್ಸ್ ಡೇಟ್ ಕೇಳ್ತಾ ಇದ್ದೀರಾ. ಆದಷ್ಟು ಬೇಗ ನಾನು ಹೇಳಿದ್ದೀನಿ ಅವರಿಗೆ. ಈಗ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರೋದ್ರಿಂದ ಈ ಒಂದು ಮತ್ತೆ land surveyor July 7 ಮತ್ತು 21 ಎಕ್ಸಾಮ್ಸ್ ಇತ್ತು. ಅದು ಪೋಸ್ಟ್ಪೋನ್ ರೀಸನ್ ಏನಪ್ಪಾ ಅಂತಂದ್ರೆ, ಒಂದು ವುಮೆನ್ ರಿಸರ್ವೇಷನ್ ಇರೋದ್ರಿಂದ ಅದು ಸ್ವಲ್ಪ ಡಿಲೇ ಆಗಿದೆ. ಆದಷ್ಟು ಬೇಗ ಡೇಟ್ ಅನೌನ್ಸ್ ಮಾಡಿ ಮೇ ಬಿ ಜನವರಿ ಇಲ್ಲ ಫೆಬ್ರವರಿ ಎಕ್ಸಾಮ್ಸ್ ಆಗ್ಬೋದು ಅಂತ ಅನ್ಕೊಂಡಿದ್ವಿ. ದಯವಿಟ್ಟು ಎಲ್ಲರೂ ಚೆನ್ನಾಗಿ ಓದ್ಕೊಳ್ಳಿ. ಮತ್ತೆ PSI 402 ನಾಳೆ ಎಕ್ಸಾಮ್ಸ್ ಇದೆ. ಎಲ್ಲ ಸ್ಟೂಡೆಂಟ್ಸ್ಗೂ ನಾನು ಈ ವಿಡಿಯೋ ಮುಖಾಂತರ ಆಲ್ the best ಹೇಳಕ್ ಇಷ್ಟಪಡ್ತೀನಿ. ಬಿಫೋರ್ ಏನಪ್ಪಾ ಅಂದ್ರೆ, ಸೆಂಟರ್ಗೆ ಹೋಗಕ್ ಮುಂಚೆ ಅಂದ್ರೆ 10:30ಗೆ ನೀವು 10 ಗಂಟೆ ಒಳಗಡೆ ಹೋಗ್ಬೇಕು. 10:30ಗೆ ಎಕ್ಸಾಮ್ ಸ್ಟಾರ್ಟ್ ಆಗುತ್ತೆ. ನೀವೇನಂದ್ರೆ 9 o'clock exam centre ಆದ್ರೆ ಇನ್ನೂ ಒಳ್ಳೇದು. ಮತ್ತೆ ಎಕ್ಸಾಮ್ಸ್ ಹಾಲ್ ಒಳಗಡೆ ನಾನು ಸ್ಟೂಡೆಂಟ್ಸ್ಗೆ ರಿಕ್ವೆಸ್ಟ್ ಮಾಡ್ಕೊತೀನಿ, ಒಂದು ಏನ್ ಇನ್ವಿಜಿಲೇಟರ್ ಯಾರು ಬರ್ತಾರೆ, ಆ ಒಂದು ಕ್ವಶನ್ ಪೇಪರ್ ಬಂಡಲ್ ಇರ್ಬೋದು, ಆನ್ಸರ್ ಶೀಟ್ಸ್ ಬಂಡಲ್ ಇರ್ಬೋದು, ಅದು ಸ್ಟೂಡೆಂಟ್ಸ್ ಮಿನಿಮಮ್ 2ರಿಂದ 3 ಜನ ಸ್ಟೂಡೆಂಟ್ಸು ಸೈನ್ ಹಾಕ್ಬೇಕು. ಸೈನ್ ಹಾಕಿನೇ ಅದು ಬಂಡಲ್ ಓಪನ್ ಮಾಡಬೇಕು ಅಂತ ಹೇಳಿ. ಇನ್ ಕೇಸ್ ಏನಾದರೂ ಬಂಡಲ್ ಏನಾದರೂ ಓಪನ್ ಇತ್ತಂತ ಅಂದ್ರೆ, ದಯವಿಟ್ಟು ಆ ಒಂದು ಎಕ್ಸಾಮ್ ಸೆಂಟರ್ ಅಲ್ಲಿ ಯಾರು ಎಕ್ಸಾಮ್ಸ್ ಬರೆಯೋದಕ್ಕೆ ಹೋಗ್ಬೇಡಿ. ಯಾಕೆ ಬರೀತೀರಾ ಎಕ್ಸಾಮ್ಸ್? ಕ್ವಶನ್ ಪೇಪರ್ ಮತ್ತೆ ಆನ್ಸರ್ ಶೀಟ್ ಬಂಡಲ್ ಓಪನ್ ಇತ್ತಂತಂದ್ರೆ ಯಾಕೆ ಬರೀತೀರಾ? ಸೀಲ್ ಓಪನ್ ಇತ್ತು, ಅದು ಓಪನ್ ಇತ್ತಂತ ಎಕ್ಸಾಮ್ಸ್ ಆದ್ಮೇಲೆ ಹೇಳ್ತೀರಾ. ಎಕ್ಸಾಮ್ಸ್ ಮುಂಚೆನೆ ನೀವು ಎಚ್ಚೆತ್ಕೊಬೇಕಂತ ಹೇಳಕ್ ಇಷ್ಟಪಡ್ತೀನಿ. ಮತ್ತೆ ಎಕ್ಸಾಮ್ಸ್ ಇನ್ವಿಜಿಲೇಟರ್ಗೆ ಹೇಳಿ, ಯಾರು ಅಬ್ಸೆಂಟ್ ಇರ್ತಾರೆ ಅವರು ಲಾಸ್ಟ್ ಯಾವ್ದು ಕ್ವಶನ್ ಪೇಪರ್ ಇರ್ಬೋದು, ಆನ್ಸರ್ ಶೀಟ್ಸ್ ಇರ್ಬೋದು, ಲಾಸ್ಟ್ 10 ಮಿನಿಟ್ಸ್ ಇದ್ದಂಗೆ ಆ ಕ್ವಶನ್ ಪೇಪರ್ ಆನ್ಸರ್ ಶೀಟ್ಸ್ನ ಎತ್ಕೊಳೋದಕ್ಕೆ ಹೇಳಿ. ಅದಕ್ಕೆ ಮುಂಚೆ ಯಾವುದೇ ಕಾರಣಕ್ಕೂ ಕ್ವಶನ್ ಪೇಪರ್ನ ಯಾರು ಆಬ್ಸೆಂಟ್ ಇದ್ದಾರೆ ಆ ಸ್ಟೂಡೆಂಟ್ಸ್ದು ಆ ಟೇಬಲ್ ಮೇಲೆ ಅಲ್ಲೇ ಇರಬೇಕಂತಾನೆ ಅವರಿಗೆ ಸೂಚನೆ ಕೊಡಿ. ಮತ್ತೆ exams hall ticket, exams answer sheets ಏನಿರುತ್ತೆ OMR, ಆ OMR ಅಲ್ಲಿ ಫಿಲ್ ಮಾಡ್ಬೇಕಾದ್ರೆ ನೀವು ಒಂದ್ 2-3 ಸತಿ ಕ್ರಾಸ್ ಚೆಕ್ ಮಾಡಿಕೊಂಡು ಫಿಲ್ ಮಾಡಿ. ಯಾಕೆ ಅಂತಂದ್ರೆ ನಾನು ಮೊನ್ನೆ ಕನ್ನಡ ಕಂಪಲ್ಸರಿ ಇಲ್ಲಿ ಎಕ್ಸಾಮ್ಸ್ ಬರೀಬೇಕಾದ್ರೆ ತುಂಬಾ ಸಾಕಷ್ಟು ಸ್ಟೂಡೆಂಟ್ಸ್ದು ಫಿಲ್ ಮಾಡ್ಬೇಕಾದ್ರೆ ರಿಜಿಸ್ಟರ್ ನಂಬರು ಮತ್ತೆ ಬಾಕ್ಸ್ ಸರ್ಕಲ್ ಫಿಲ್ ಮಾಡ್ಬೇಕಾದ್ರೆ ತುಂಬಾ ಮಿಸ್ಟೇಕ್ಸ್ ಮಾಡಿದ್ರ. ಈ ಒಂದು ಎಕ್ಸಾಮ್ಸ್ ಅಲ್ಲಿ ಆ ರೀತಿ ಮಾಡಕ್ ಹೋಗ್ಬೇಡಿ ಅಂತ ಕೇಳ್ಕೊತೀನಿ. ಮತ್ತೆ PSI 545 results ಸಾಕಷ್ಟು ಅಂದ್ರೆ 4 ವರ್ಷ ಆಗಿದೆ. ಈ ಒಂದು ರಿಸಲ್ಟ್ಸು ನಾಳೆ ಈ ಒಂದು ಎಕ್ಸಾಮ್ಸ್ ಆದ್ಮೇಲೆ ಇಮಿಡಿಯೇಟ್ ಯಾವಾಗ ಒಂದು ಪ್ರತಿಭಟನೆ ಮಾಡಿ ಈ ಒಂದು ರಿಸಲ್ಟ್ಸ್ ಆದಷ್ಟು ಬೇಗ ಬಿಡಬೇಕು. ಯಾಕೆ ಅಂತಂದ್ರೆ ಈ 545 ರಿಸಲ್ಟ್ ಮತ್ತೆ 402 ಬೇಗ ಕಂಪ್ಲೀಟ್ ಆದ್ರೆ ಹೊಸ ಒಂದು ನೋಟಿಫಿಕೇಶನ್ 600 ನೋಟಿಫಿಕೇಶನ್ ಆಗ್ತಾ ಇದೆ. ಆ ಒಂದು ನೋಟಿಫಿಕೇಶನ್ ಸಾಕಷ್ಟು ಲಕ್ಷಾಂತರ ವಿದ್ಯಾರ್ಥಿಗಳು ಆ ಒಂದು ನೋಟಿಫಿಕೇಶನ್ಗೆ ಕಾಯ್ತಾ ಇದ್ದಾರೆ. ಲಾಸ್ಟ್ 4 ಇಯರ್ಸ್ ಇಂದ ನೋಟಿಫಿಕೇಶನ್ ಆಗಿಲ್ಲ. ದಯವಿಟ್ಟು ನಾನು ಈ ವಿಡಿಯೋ ಮುಖಾಂತರ ನಾನು ಸರ್ಕಾರಕ್ಕೂ ಮನವಿ ಮಾಡ್ಕೊಂತೀನಿ, ದಯವಿಟ್ಟು ಆ ಒಂದು ಪ್ರೋಸೆಸ್ನ ಬೇಗ ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊಂತ ಇದ್ದೀನಿ. 670 ಪೋಸ್ಟು ನಾವು ಕಾರಣಾಂತರ ಲಾಸ್ಟ್ ವೀಕ್ ನಾವು ಭೇಟಿ ಮಾಡೋದಿತ್ತು, ಅದು ಆಗಲಿಲ್ಲ. ಕೆಇಗೆ ಭೇಟಿ ಮಾಡಿದ್ವಿ. ಆಲ್ಮೋಸ್ಟ್ ಅಲ್ಲಿ ಎಲ್ಲ ಡಾಕ್ಯುಮೆಂಟ್ಸು ಡಿಪಾರ್ಟ್ಮೆಂಟಿಗೆ ಕಳಿಸಿದ್ದಾರೆ. 4 ನಿಗಮ ಮಂಡಳಿಗೂ 8ನೇ ತಾರೀಕು ಹೋಗಿ ಭೇಟಿ ಮಾಡಿ ಈ ಒಂದು ಫಲಿತಾಂಶ 670 ಪೋಸ್ಟ್ ನಿಗಮ ಮಂಡಳಿದು ಆದಷ್ಟು ಬೇಗ ಒಂದು ರಿಸಲ್ಟ್ಸ್ ಬಿಡಿಸೋ ಥರ ಮಾಡೋಣ. 8ನೇ ತಾರೀಕು ಎಲ್ಲ ಒಂದು ಮಂಗಳವಾರ ಎಲ್ಲರೂ ರೆಡಿ ಇರಿ, ಹೋಗ್ಬಿಟ್ಟು ಡಿಪಾರ್ಟ್ಮೆಂಟ್ ವೈಸು ರಿಸಲ್ಟ್ಸ್ ಬಿಡೋ ಥರ ನಾವು ಮಾಡೋಣ. ಮತ್ತು ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿರೋದು ನಾನು ಸ್ಟೂಡೆಂಟ್ಸ್ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಏಜ್ ರಿಲ್ಯಾಕ್ಸೇಷನ್ ಮಾಡಿರೋದ್ರಿಂದ ಮತ್ತೆ ಪೋಸ್ಟ್ಪೋನ್ದು ಯಾವುದೇ ಎಕ್ಸಾಮ್ಸು ಪೋಸ್ಟ್ಪೋನ್ ಕೇಳಬೇಡಿ. ಈಗ ಏನು ಟೈಮ್ ಇದೆ ಅದೇ ಟೈಮ್ಗೆ ನೀವು ಓದ್ಕೊಳ್ಳಿ. ಯಾಕೆಂದರೆ ನಾವು ಇದು ಏಜ್ ರಿಲ್ಯಾಕ್ಸೇಷನ್ ಇವಾಗೂ ನಿನ್ನೆಯಿಂದ ಮಾಡ್ಸಿಲ್ಲ, ಸುಮಾರು 7-8 ತಿಂಗಳು ಓಡಾಡಿ ಆ ಏಜ್ ರಿಲ್ಯಾಕ್ಸೇಷನ್ ಆಗಿರೋದು. ದಯವಿಟ್ಟು ಅವಾಗ್ಲಿಂದಾನೇ ನಾನು ಮೊದಲಿಂದಾನೇ ಹೇಳ್ತಿದ್ದೆ ಏಜ್ ರಿಲ್ಯಾಕ್ಸೇಷನ್ ಆಗುತ್ತೆ ಅಂತ ಹೇಳಿ. ನೀವು ಲಾಸ್ಟ್ ಮೂಮೆಂಟಲ್ಲಿ ಆಗಿದೆ, ಆದ್ರೂ ಆಲ್ಮೋಸ್ಟ್ 2 ತಿಂಗಳು ನಿಮಗೆ ಟೈಮ್ ಸಿಕ್ಕಿದೆ, 2-3 ತಿಂಗಳು. ಯಾವುದೇ ಕಾರಣಕ್ಕೂ ಎಕ್ಸಾಮ್ಸ್ನ ಪೋಸ್ಟ್ಪೋನ್ ಮಾಡೋದು ದಯವಿಟ್ಟು ಕೇಳಬೇಡಿ. ಯಾವ ಎಕ್ಸಾಮ್ಸು ಪೋಸ್ಟ್ಪೋನ್ ಆಗಲ್ಲ. ನೀವು ಎಕ್ಸಾಮ್ಸ್ ಏನು ಡೇಟ್ ಇದೆ ಅದೇ ಡೇಟಿಗೆ ಎಕ್ಸಾಮ್ಸ್ ಬರೀರಿ. ಯಾಕೆ ಅಂತಂದರೆ ನಾವು ಹೊಸ ಒಂದು ನೋಟಿಫಿಕೇಶನ್ಸ್ ಇರ್ಬೋದು, ಈಗ ಸಾಕಷ್ಟು ಗೌರ್ಮೆಂಟಲ್ಲಿ ಸಾಕಷ್ಟು ವೇಕೆನ್ಸಿ ಇದೆ, ಅದ್ರ ಬಗ್ಗೆ ಒಂದು ಕಾನ್ಸಂಟ್ರೇಟ್ ಮಾಡೋಣ. ಯಾಕೆಂದರೆ ನೆಕ್ಸ್ಟ್ 1 ಇಯರ್ ನಿಮಗೆಲ್ಲ ಏಜ್ ರಿಲ್ಯಾಕ್ಸೇಷನ್ ಸಿಕ್ಕಿರೋದ್ರಿಂದ ಹೊಸ ಹೊಸ ನೋಟಿಫಿಕೇಶನ್ ಮಾಡಿಸೋದ್ರಿಂದ ನಿಮಗೂ ಅನುಕೂಲ ಆಗುತ್ತೆ, ಬೇರೆ ಸ್ಟೂಡೆಂಟ್ಸ್ಗೂ ಅನುಕೂಲ ಆಗುತ್ತೆ. ಪೋಸ್ಟ್ಪೋನ್ ಮಾಡೋದ್ರಿಂದ ತುಂಬ ಸ್ಟೂಡೆಂಟ್ಸ್ಗೆ ಪಾಪ ತೊಂದರೆ ಆಗುತ್ತೆ. ನಿಮಗೆ ಗೊತ್ತಿಲ್ಲ ಎಷ್ಟೆಲ್ಲ ಕಷ್ಟ ಆಗ್ತಿದೆ ಅಂತೇಳಿ. ದಯವಿಟ್ಟು ಈ ಒಂದು ಪೋಸ್ಟ್ಪೋನ್ ವಿಚಾರ ಯಾರೆಲ್ಲ ಕೇಳ್ತೀರಾ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಯಾರು ಎಕ್ಸಾಮ್ಸ್ ಪೋಸ್ಟ್ಪೋನ್ ಕೇಳಬೇಡಿ, ಚೆನ್ನಾಗಿ ಓದ್ಕೊಳ್ಳಿ. ಮತ್ತು New notification ಬಗ್ಗೆ ನಾನು ಹೇಳಿದ್ದೆ ನಿಮಗೆ, WRD JE ಮತ್ತು ಇದು 7ನೇ ತಾರೀಕು ನಾವು DCM sir DK Shivakumar sir ಭೇಟಿ ಮಾಡೋಕೆ ಹೋಗ್ತಾಯಿದ್ವಿ. ದಯವಿಟ್ಟು ಎಲ್ಲರೂ ಬನ್ನಿ, ಮತ್ತು ಕನ್ಸರ್ನ್ ಡಿಪಾರ್ಟ್ಮೆಂಟಿಗೆ ಹೋಗಿ ಭೇಟಿ ಮಾಡೋಣ. ಎಷ್ಟು ವೇಕೆನ್ಸಿ ಇದೆ ಅಷ್ಟು ನೋಟಿಫಿಕೇಶನ್ ಬಿಡಿಸೋಣ. ಮತ್ತು ವೇರಿಯಸ್ ಡಿಪಾರ್ಟ್ಮೆಂಟು, ಟೀಚರ್ಸ್ ಇರ್ಬೋದು, ಬೇರೆ ಬೇರೆ ರಿಕ್ರೂಟ್ಮೆಂಟ್ ಎಲ್ಲದೂ ನೋಟಿಫಿಕೇಷನ್ಸು. ಮತ್ತು ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ನೀವು ಡೈರೆಕ್ಟ್ ರೆಕ್ರೂಟ್ಮೆಂಟ್ ಪರ್ಸೆಂಟೇಜ್ ಮೇಲೆ ರೆಕ್ರೂಟ್ಮೆಂಟ್ ಮಾಡ್ತಾ ಇರೋದನ್ನು ನಾವು ಖಂಡಿಸಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಿ ಒಂದು ಎಕ್ಸಾಮ್ಸ್ ಥ್ರೂನೇ ಕಂಡಕ್ಟ್ ಇದು ರೆಕ್ರೂಟ್ಮೆಂಟ್ ಆಗಬೇಕು ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ. ಸರ್ಕಾರ ಇದಕ್ಕೂ ಕೂಡ ಸ್ಪಂದಿಸ್ಬೇಕಂತ ಕೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ. Thank you so much. ನಮಸ್ಕಾರ.